ನಮಸ್ಕಾರ ಸ್ನೇಹಿತರೆ, ದೇವರು ಜೀವನದಲ್ಲಿ ಎರಡು ರೀತಿಯಾದಂಥ ಕಷ್ಟಗಳನ್ನು ಕೊಡ್ತಾನೆ. ಮೊದಲನೇ ರೀತಿಯ ಕಷ್ಟಗಳು, ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂತ ಇರಬೇಕಾದ್ರೆ ಅನೇಕ ರೀತಿಯಂಥ ಏಳು ಬೀಳು ಸೋಲುಗಳು, ಆ ಕಷ್ಟಗಳು ನಮಗೆ ಬಂದಾಗ ನಿಜವಾಗಿಯೂ ನಮ್ಮವರು ಯಾರು ಅನ್ನೋದು ನಮಗೆ ಗೊತ್ತಾಗುತ್ತೆ. ನಮ್ಮ ಮನೆಯವರು ಎಷ್ಟು ಸ್ಫೂರ್ತಿದಾಯಕವಾಗಿ ನಮ್ಮ ಜೊತೆ ನಿಂತರು, ನಮ್ಮ ಸಂಬಂಧಿಕರು ಯಾವ ರೀತಿಯಾದಂಥ ಸಲಹೆಗಳನ್ನು ಕೊಟ್ಟರು, ನಿಜವಾದ ನನ್ನ ಸ್ನೇಹಿತ ಯಾರು ಅಂತ ಅನೇಕ ಪಾಠಗಳನ್ನು ಆ ಕಷ್ಟ ಕಲಿಸುತ್ತೆ. ಮುಂದಿನ ದಿನಗಳಲ್ಲಿ ಕಷ್ಟಗಳು ಬಂದಾಗ ಯಾವ ರೀತಿ ಆ ಕಷ್ಟಗಳನ್ನ ಮೆಟ್ಟಿ ನಿಲ್ಲಬೇಕು ಅನ್ನುವ ಪಾಠವನ್ನು ಕೂಡ ಮೊದಲ ರೀತಿಯ ಕಷ್ಟಗಳ ಮೂಲಕ ದೇವರು ನಮಗೆ ಕಲಿಸ್ತಾನೆ. ಜೀವನದಲ್ಲಿ ಬರುವಂಥ ಎರಡನೇ ರೀತಿಯ ಕಷ್ಟಗಳು, ತಂದೆ ತಾಯಿಗೆ ದ್ರೋಹ ಮಾಡಿದ್ರೆ, ಅತಿ ಹೆಚ್ಚು ಸುಳ್ಳು ಹೇಳಿದರೆ, ಮೋಸ ಮಾಡಿದ್ರೆ, ಈ ಸಮಾಜಕ್ಕೆ ಅತಿ ಹೆಚ್ಚು ಅನಾನುಕೂಲ ರೀತಿಯಲ್ಲಿ ನಡೆದುಕೊಂಡಾಗ, ಕೆಟ್ಟ ಕೆಲಸಗಳಿಗೆ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಆ ಮೂಲಕ ಬರುವಂತಹ ಆ ಪಾಪಗಳ ಕರ್ಮ. ಮನುಷ್ಯ ಎಷ್ಟೇ ಶ್ರೀಮಂತವಾಗಿ ಬೆಳೆದಿರಲಿ, ಕೋಟಿ ಕೋಟಿ ದುಡ್ಡು ಕೊಳಿತಿರಲಿ, ಅವನಲ್ಲಿರುವಂತಹ ಕೋಟಿ ಕೋಟಿ ದುಡ್ಡುಗಳನ್ನು ತಗೊಂಡೋಗಿ ದೇವಸ್ಥಾನಗಳಿಗೆ ಅದೆಷ್ಟೋ ದಾನ ಕೊಡಲಿ, ಪೂಜೆ ಮಾಡಲಿ, ಏನೇ ಮಾಡಲಿ, ಏನೇ ಮಾಡಿದ್ರೂ ಕೂಡ ಈ ಎರಡನೇ ರೀತಿಯಾದಂಥ ಮಾಡಿದಂಥ ತಪ್ಪುಗಳ ಆ ಕಷ್ಟಗಳನ್ನು ನಾವು ಅನುಭವಿಸಲೇಬೇಕು. ಇತ್ತೀಚೆಗೆ ಅನೇಕ ಜನ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ಶ್ರೀಮಂತರಾಗಿರ್ಬೋದು, ಆ ಅನುಭವಿಸೋದನ್ನು ನಾವೇ ಕಣ್ಣಾರೆ ನೋಡ್ತಿದ್ದೀವಿ. ನಾವು ತಪ್ಪುಗಳು ಮಾಡಿದ್ವಿ ಅಂದ ಕೂಡಲೇ ನಮ್ಮ ಹತ್ರ ದುಡ್ಡಿದೆ, ಆ ದುಡ್ಡಿಂದ ದೇವರಿಗೆ ಕೋಟಿಗಟ್ಟಲೆ ಪೂಜೆಗಳನ್ನು ಮಾಡೋದ್ರಿಂದ ಆ ತಪ್ಪುಗಳು ಸರಿಪಡಿಸ್ಬೋದು ಅಂತ ಕಲ್ಪನೆಯಲ್ಲಿ ಇರೋರಷ್ಟೇ ಅದೆಷ್ಟೋ ಜನರಿಗೆ ಇದೊಂದು ಪಾಠವಾಗಿ ಇರುತ್ತೆ ಸ್ನೇಹಿತರೆ. ದೇವ್ರ ಹತ್ರ ಇರೋದು ಎರಡೇ ಎರಡು ಲೆಕ್ಕ. ಒಂದು, ನೀನು ಒಳ್ಳೆ ದಾರಿಯಲ್ಲಿ ಹೋದಾಗ ನಿನಗೆ ಸಿಗುವಂಥ ಒಳ್ಳೆಯ ಲೆಕ್ಕ, ನೀನು ಕೆಟ್ಟ ದಾರಿಯಲ್ಲಿ ಹೋದಾಗ ನಿನಗೆ ಸಿಗುವಂಥ ಆ ಕೆಟ್ಟ ಲೆಕ್ಕ. ನಾನು ಕೆಟ್ಟ ದಾರಿಯಲ್ಲಿ ಹೋದೆ, ನನ್ನ ಹತ್ರ ದುಡ್ಡಿದೆ, ಆ ದುಡ್ಡನ್ನು ದೇವರಿಗೆ ಪೂಜೆಯ ಮೂಲಕ ನೀಡೋದ್ರಿಂದಾಗಿರ್ಬೋದು, ಇಲ್ಲ ದೇವಸ್ಥಾನದ ಉಂಡಿಗೆ ನೀಡೋದ್ರಿಂದಾಗಿರ್ಬೋದು, ಆ ಪಾಪಗಳಿಂದ ನಾವು ತಪ್ಪಿಸ್ಕೊಳ್ಬೋದು ಅನ್ನೋ ಯೋಚನೆ ಇದ್ದರೆ ಖಂಡಿತ ಅದು ಜನ್ಮ ಜನ್ಮಕ್ಕೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಈ ಪಾಠಗಳು ನಮಗೂ ಒಂದು ದಾರಿ ದೀಪವಾಗಿ ನಾವು ಅದನ್ನು ತಗೊಳ್ಬೇಕು. ನಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ಏನೇ ಅಂತಸ್ತಿರಲಿ, ಏನೇ ಹೆಸರಿರಲಿ, ಆ ಹೆಸರು ದುಡ್ಡುಗಳೆಲ್ಲ ಬಂದಾಗಲೂ ಕೂಡ ನಾವು ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳಬೇಕು. ದಾರಿ ತಪ್ಪಿ ನಡೆದಾಗ, ಆ ದಾರಿ ತಪ್ಪಿದಾಗ ಆ ಶಿಕ್ಷೆಯನ್ನು ನಾವು ಅನುಭವಿಸ್ಲೇಬೇಕು ಅನ್ನೋದು ನಮಗೂ ಕೂಡ ಒಂದು ಪಾಠವಾಗಿ ನಮ್ಮ ಕಣ್ಮುಂದೆ ಬರ್ತಾ ಇರುತ್ತೆ. ಆದರೆ ಇದನ್ನು ನಾವು ಪಾಠವಾಗಿ ತೆಗೆದುಕೊಳ್ಳದೆ ಅವ್ರಗಳ ಬಗ್ಗೆ ಟ್ರೋಲ್ ಮಾಡೋದಕ್ಕೆ ನಾವು ನಿಂತ್ಕೊಳ್ತೀವಿ, ಅವ್ರ ಬಗ್ಗೆ ಮಾತಾಡೋದಕ್ಕೆ ನಿಂತ್ಕೊಳ್ತೀವಿ.
ಯಾಕೆ ಈ ರೀತಿ ಆಯಿತು ನಾಡ್ದು ಅವ್ರು ಇವತ್ತು ಅವ್ರ ಬಗ್ಗೆ ನಾವು ಟ್ರೋಲ್ ಮಾಡ್ತೀವಿ, ಅವ್ರ ಬಗ್ಗೆ ಮಾತಾಡ್ತೀವಿ, ಆದರೆ ನಾಳೆ ನಮ್ಮ ಬಗ್ಗೆ ಇನ್ನೊಬ್ಬರು ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ಒಬ್ಬರ ಬಗ್ಗೆ ಉತ್ತಮವಾದ ವಿಚಾರಗಳನ್ನು ಮಾತ್ರ ನಾವು ಚರ್ಚೆ ಮಾಡಬೇಕು ಹೊರತು ಅವರು ಮಾಡಿದಂಥ ತಪ್ಪುಗಳನ್ನು ನಾವು ಚರ್ಚೆ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಫಲವಿಲ್ಲ. ಯಾಕಂದರೆ ಅವರು ಮಾಡಿದ ತಪ್ಪುಗಳಿಗೆ ಆ ತಪ್ಪುಗಳ ಶಿಕ್ಷೆಯನ್ನು ಅವರು ಅನುಭವಿಸಿರ್ತಾರೆ. ಆ ಶಿಕ್ಷೆಯನ್ನು ಅವರು ಅನುಭವಿಸುತ್ತಿರ್ಬೇಕಾದ್ರೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ನಮಗೆ ಅದರಿಂದ ಯಾವುದೇ ರೀತಿಯಾದಂಥ ಉಪಯೋಗಗಳು ಇಲ್ಲ ಸ್ನೇಹಿತರೆ. ನಾವು ಚರ್ಚೆ ಮಾಡೋದಲ್ಲ, ನಾವು ಅದ್ರ ಬಗ್ಗೆ ತಿಳ್ಕೊಳ್ಳುವಂಥ ವಿಚಾರ, ನಾವು ಆ ರೀತಿ ಆಗಬಾರ್ದು, ನಮ್ಮಲ್ಲಿ ಅಂಥ ಭಾವನೆಗಳಿದ್ರೆ, ಅಂಥ ಗುಣಗಳಿದ್ರೆ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು ಅನ್ನುವ ಪಾಠವನ್ನು ನಾವು ಕಲಿಬೇಕು. ಇಂಥ ಅನೇಕ ಉತ್ತಮವಾದ ಇಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆಗಿತ್ತಂದರೆ ವಿಡಿಯೋವನ್ನು ಲೈಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ.